ಮಂಡ್ಯದ ವಿಸಿ ಫಾರ್ಮ್ ಆವರಣದಲ್ಲಿ ನಡೆಯುತ್ತಿದ್ದ ಕೃಷಿ ಮೇಳ ಎರಡನೇ ದಿನಕ್ಕೆ ಕಾಲಿಟ್ಟಿದೆ ಎಂದು ಕೇಂದ್ರ ಸಚಿವ H D Kumaraswamy, ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಭಾಗಿಯಾಗಿದ್ರು. ಇದೇ ವೇಳೆ HDK ಕೃಷಿ ಸಂಬಂಧಿತ ಲೇಖನ ಒಳಗೊಂಡ ಹಸಿರು ಸಿರಿ ಎಂಬ ಸ್ಮರಣ ಅಂಚಿಕೆ ಬಿಡುಗಡೆ ಮಾಡಿದ್ರು. ಹಾಸನ ಮತ್ತು ಚಾಮರಾಜನಗರ ಜಿಲ್ಲೆಗಳ ಪ್ರಗತಿಪರ ರೈತ, ಯುವ ರೈತ ಮತ್ತು ರೈತ ಮಹಿಳೆ ಪ್ರಶಸ್ತಿ ವಿತರಣೆ ಮಾಡಿದ್ರು. ಕೃಷಿ ಮೇಳದಲ್ಲಿ ಶಾಸಕ ಎಚ್ ಟಿ ಮಂಜು, ಎಂಎಲ್ಸಿ ವಿವೇಕಾನಂದ, ಮಾಜಿ ಶಾಸಕರಾದ ಸಿಎಸ್ ಪುಟ್ಟರಾಜು, ಅನ್ನದಾನಿ, D C doctor Kumar, C O Nandini, S P Mallikarjuna Baladandi ಭಾಗಿಯಾಗಿದ್ರು.
ಓ, ಅಲ್ಲಿ ಜೋಳ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.